Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ನೀವು ಫ್ಲೂಯೆಂಟಾಗಿ ಮಾತಾಡಬೇಕಾದ್ರೆ, ಇಂಗ್ಲೀಷ್ ಸೆಂಟೆನ್ಸ್ ಮಾಡಬೇಕಾದ್ರೆ, ಓಕೆ, ಗ್ರಾಮರ್ ಬೇಕು, ಆದರೆ ಬರೀ ಗ್ರಾಮರ್ ಸಾಕಾ? ಇಲ್ಲ, ಗ್ರಾಮರ್ ಅಲ್ಲದೆ ನಮಗೆ ಬಹಳ ಎಷ್ಟೋ ವಿಷಯಗಳು ಗೊತ್ತಾಗಬೇಕು. For example, vocabularies obviously. So vocabularies ಅಂದ್ರೂ ಇದು ಗ್ರಾಮರಲ್ಲೇ ಬರುತ್ತೆ, ಬಟ್ ಸ್ಟಿಲ್ ಅದನ್ನು ನಾವು ಎಕ್ಸ್ಟ್ರಾ ಕಲಿಬೇಕಾಗುತ್ತೆ. ಓಕೆ, ಸೊ ಈ ಥರ ವೊಕ್ಯಾಬ್ಯುಲರೀಸ್ ಕಲಿಯೋದ್ರಿಂದ ಮಾತ್ರ ನಮಗೆ ಫ್ಲೂಯೆಂಟಾಗಿ ಮಾತಾಡ್ಬೋದು, ತುಂಬ ಹೊತ್ತು ಮಾತಾಡ್ಬೋದು, ಕರೆಕ್ಟಾಗಿ, ಪರ್ಫೆಕ್ಟಾಗಿ, ಕ್ಲಿಯರಾಗಿ ಮಾತಾಡ್ಬೋದು. ಓಕೆ, ಸೊ ಕ್ಲಿಯರಾಗಿ ನೀವು ಮಾತಾಡಬೇಕು ಅಂತ ಹೇಳಿದ್ರೆ, ಪರ್ಫೆಕ್ಟಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳು ಗೊತ್ತಿರಬೇಕು. ಅದರಲ್ಲಿ ಇಂಡೆಫಿನೆಟ್ ಪ್ರೊನೌನ್ phrases ಒಂದು. ಓಕೆ, ಸೊ ಇದು ಇಂಡೆಫಿನೆಟ್ ಪ್ರೊನೌನ್ಸ್ದು ಸೆಕೆಂಡ್ ವಿಡಿಯೋ. ಫಸ್ಟ್ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ, ಅದು ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇದು second video. Let's see what we have got. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. Welcome back to my channel. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ಇಂಗ್ಲೀಷ್ ವೀಡಿಯೋಸನ್ನು ವಾಚ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲೀಷ್. ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಇದನ್ನು ಎಲ್ಲ ಕಡೆ ಶೇರ್ ಮಾಡಿ. Right, so without any further ado, let's dive into the video. Right, so ಈಗ ಇದರಲ್ಲಿ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ, using one of them, some of them, none of them, all of them and many of them. Okay, right. First one of them ನೋಡೋಣ. ಒನ್ ಆಫ್ ದೆಮ್ ಅಂದ್ರೇನು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅವರಲ್ಲಿ ಒಬ್ಬರು, ಅದರಲ್ಲಿ ಒಂದು, ಇವೆರಡೂ ಆಗುತ್ತೆ. ಅವರಲ್ಲಿ ಒಬ್ಬರು, ಅದರಲ್ಲಿ ಒಂದು. One of them is my brother. One of them is my brother. ಇಲ್ಲಿ ದೆಮ್ ಪ್ಲೂರಲ್ ಇರ್ಬೋದು, but is singular, simple present. ಇಲ್ಲಿ ಒನ್ ಇದೆ, ಅದಕ್ಕೆ is, R ಅಲ್ಲ. One of them is my friend. ಅವರಲ್ಲಿ ಒಬ್ಬ ನನ್ನ ಸ್ನೇಹಿತ, ಅವರಲ್ಲೊಬ್ಬ ನನ್ನ ಸ್ನೇಹಿತ. One of them is my friend. One of them. ನಾನು ಹಲವಾರು ಪೆನ್ಗಳನ್ನು ನೋಡಿದೆ, ಆದರೆ ಅವರಲ್ಲಿ ಒಂದು ಮುರಿದು ಹೋಗಿತ್ತು. ಆದರೆ ಅದರಲ್ಲಿ ಒಂದು ಮುರಿದು ಹೋಗಿತ್ತು. I saw many pens, but one of them was broken.
ನಾನು ಹಲವಾರು ಪೆನ್, ತುಂಬ ಪೆನ್ ನೋಡಿದೆ, ಆದರೆ ಅದರಲ್ಲಿ ಒಂದು ಪೆನ್ ಮುರಿದೋಗಿತ್ತು. One of them was broken. Okay, ಅವರಲ್ಲಿ ಒಬ್ಬನು ಹಿಂದಿ ಮಾತಾಡ್ತಾನೆ ಅಥವಾ ಅವರಲ್ಲಿ ಒಬ್ಬಳು ಹಿಂದಿ ಮಾತಾಡ್ತಾಳೆ ಅಂತ ಹೇಳೋಕ್ಕೆ one of them speaks Hindi. One of them speaks Hindi. ಅವ್ರು ಯಾರೋ ನಾಲ್ಕು ಜನ ಇದ್ದರು, ಅದರಲ್ಲಿ ಒಬ್ಬರು ಮಾತ್ರ ಹಿಂದಿ ಮಾತಾಡ್ತಾರೆ. One of them, there were four people, one of them speaks Hindi, ಮಾತಾಡ್ತಾರೆ. ಇದು ಎಲ್ಲ ಟೆನ್ಸಿಗೂ ಯೂಸ್ ಮಾಡ್ಬೋದು. ಮಾತಾಡಿದಳು, ಮಾತಾಡಿದ್ದರು. One of them spoke Hindi, ಅದರಲ್ಲಿ ಒಬ್ಬರು ಹಿಂದಿ ಮಾತಾಡಿದ್ರು. ಓಕೆ, ಸೊ ಎಲ್ಲ ಟೆನ್ಸಿಗೂ ಯೂಸ್ ಮಾಡ್ಬೋದು ಇದನ್ನು. ನಾವು some of them. Okay, so some of them, some of them ಅಂದರೆ ಅವರಲ್ಲಿ ಕೆಲವರು ಅಥವಾ ಅವರಲ್ಲಿ ಹಲವರು, ಕೆಲವರು ಅಥವಾ ಕೆಲವು. ಇಲ್ಲಿ ನೋಡಿ, some of them are busy today, some of them are busy today. ಅವರಿಗೆಲ್ಲ ಕಾಲ್ ಮಾಡಿ ಹೇಳು ಅಂತ ಹೇಳಿದ್ರೆ, yeah, some of them are busy today. ಇವತ್ತು ಕಾಲ್ ಮಾಡಿದೆ, but some of them are busy today. ಇವರಲ್ಲಿ ಕೆಲವರು ಅಥವಾ ಅವರಲ್ಲಿ ಕೆಲವರು ಇವತ್ತು ಬ್ಯುಸಿಯಾಗಿದ್ದಾರೆ. ಓಕೆ, ನೆಕ್ಸ್ಟ್ ನೋಡೋಣ. ನಾನು ಕೆಲವನ್ನು ತಿಂದೆ ಮತ್ತು ಉಳಿದವನ್ನೆಲ್ಲ ಇಟ್ಟೆ. ಅಂದರೆ I ate some of them, I ate some of them and kept the rest. So ಏನೇನೋ ತಿನ್ನಕ್ಕಿತ್ತು ನನಗೆ, ಅದರಲ್ಲಿ ಕೆಲವುದನ್ನು ಮಾತ್ರ ನಾನು ತಿಂದೆ, ಇನ್ನು ಉಳಿದವನ್ನು ಹಾಗೆ ಇಟ್ಟಿದ್ದೀನಿ. I ate some of them, I couldn't eat all of them, I ate some of them. Right. Next, ಅವರಲ್ಲಿ ಕೆಲವರು ಇಂಗ್ಲೀಷ್ ಅರ್ಥ ಮಾಡಿಕೊಳ್ಳಲಾರರು. ಅಂದರೆ ಅವರಲ್ಲಿ ಕೆಲವರಿಗೆ ಇಂಗ್ಲೀಷ್ ಬರೋದಿಲ್ಲ, ಅರ್ಥ ಆಗೋದಿಲ್ಲ. Some of them don't understand English. Some of them don't understand English. Okay, ನಾವು none of them, none of them ಏನು ಹೇಳುತ್ತೆ ನೋಡೋಣ. ನನ್ ಆಫ್ ದೆಮ್ ಅಂದರೆ ನೆಗೆಟಿವ್, ಅವರಲ್ಲಿ ಯಾರೂ ಇಲ್ಲ ಅಂತ ಅರ್ಥ. None of them came to class. ಅವರು ಯಾರೂ ಕ್ಲಾಸಿಗೆ ಬಂದಿಲ್ಲ ಅಥವಾ ಅವರಲ್ಲಿ ಯಾರೂ ಕ್ಲಾಸಿಗೆ ಬಂದಿಲ್ಲ. ರೈಟ್. ನೆಕ್ಸ್ಟ್ ನೋಡಿ, I asked questions but none of them answered. ನಾನು ಪ್ರಶ್ನೆ ಕೇಳಿದೆ, ಆದರೆ ಅವರಲ್ಲಿ ಯಾರೂ ನನಗೆ ಉತ್ತರ ಹೇಳಲಿಲ್ಲ. I asked questions but none of them answered. Next ನೋಡಿ, none of them were ready to help. ಅವರಲ್ಲಿ ಯಾರೂ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿರಲಿಲ್ಲ. ಅವರಲ್ಲಿ ಯಾರೂ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿಲ್ಲ. None of them were ready to help. I asked everybody but none of them were ready to help. ಎಲ್ಲರೂ ಕೇಳಿದೆ, ಆದರೆ ಯಾರೂ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿರಲಿಲ್ಲ. ನೆಕ್ಸ್ಟ್, ಆಲ್ ಆಫ್ ದೆಮ್, ಅವರಲ್ಲಿ ಎಲ್ಲರೂ ಅಥವಾ ಅವರು ಎಲ್ಲರೂ, ಅವರಲ್ಲಿ ಎಲ್ಲರೂ. All of them passed the test. ಅವರಲ್ಲಿ ಎಲ್ಲರೂ ಪರೀಕ್ಷೆಯಲ್ಲಿ ಪಾಸಾದರು. ಅವರಲ್ಲಿ ಎಲ್ಲರೂ ಪರೀಕ್ಷೆಯಲ್ಲಿ ಪಾಸಾದರು. I liked all of them. ನಾನು ಅವುಗಳನ್ನು ಎಲ್ಲವನ್ನೂ ಇಷ್ಟಪಟ್ಟೆ ಅಥವಾ ನಾನು ಅವರನ್ನು ಎಲ್ಲರನ್ನೂ ಇಷ್ಟಪಟ್ಟೆ. I liked all of them. ಈ ದೆಮ್ ಅಂದರೆ ಇಂಗ್ಲೀಷಲ್ಲಿ ಅವು ಅಥವಾ ಅವರು, ಅವರನ್ನು, ಅವುಗಳನ್ನು, ಅವರನ್ನು ಎರಡೂ ಆಗುತ್ತೆ. All of them, right. Next, all of them went home early. ಅವರು ಎಲ್ಲರೂ, ಅವರಲ್ಲಿ ಎಲ್ಲರೂ ಅಥವಾ ಅವರೆಲ್ಲರೂ ಬೇಗನೆ ಮನೆಗೆ ಹೋದರು. All of them.
ಓಕೆ, ಇನ್ನೇನು ಉಳಿದಿದೆ ನೋಡೋಣ. ಮೆನಿ ಆಫ್ ದೆಮ್, ಅವರಲ್ಲಿ ಬಹಳ ಜನರು, ಅವರಲ್ಲಿ ತುಂಬ ಜನ, ಮೆನಿ ಆಫ್ ದೆಮ್. ನೋಡಿ, many of them have smartphones, ಅವರಲ್ಲಿ ಹಲವರಿಗೆ ಸ್ಮಾರ್ಟ್ಫೋನ್ ಇದೆ. ಮೆನಿ ಆಫ್ ದೆಮ್, ಅವರಲ್ಲಿ ಹಲವರಿಗೆ ಸ್ಮಾರ್ಟ್ಫೋನ್ ಇದೆ. I saw the photos, many of them are nice. ಇಲ್ಲಿ ನೋಡಿ, ಮೆನಿ ಆಫ್ ದೆಮ್ ಅನ್ನೋದು ಫೋಟೋಗೆ ಹೇಳ್ತಾ ಇರೋದು, ಫೋಟೋಗಳಿಗೆ. ಇಲ್ಲಿ ಮೆನಿ ಆಫ್ ದೆಮ್ ಅಂದರೆ ಮನುಷ್ಯರಿಗೆ, ಪೀಪಲ್, ರೈಟ್? ಸೊ ಅದು ಎರಡಕ್ಕೂ ಆಗುತ್ತೆ. Many of them, I saw, ಇಲ್ಲೇನಿದೆ, many of them have smartphones ಅಂದರೆ ಅವರಲ್ಲಿ ಹಲವರಿಗೆ, ವ್ಯಕ್ತಿಗಳಿಗೆ, ಹಲವು ವ್ಯಕ್ತಿಗಳಿಗೆ ಸ್ಮಾರ್ಟ್ಫೋನ್ಸ್ ಇದ್ದಾವೆ. I saw the photos, ನಾನು ಫೋಟೋಗಳನ್ನು ನೋಡಿದೆ. ಫೋಟೋಗಳು ನಿರ್ಜೀವ ವಸ್ತು, they are not living things, right? Living beings. Many of them are nice, ನಾನು ಫೋಟೋಗಳನ್ನು ನೋಡಿದೆ, ಅವರಲ್ಲಿ ಹಲವು ಚೆನ್ನಾಗಿವೆ, ಅವುಗಳಲ್ಲಿ ಹಲವು ಚೆನ್ನಾಗಿವೆ, ಅವುಗಳಲ್ಲಿ, ಅವರಲ್ಲಿ ಆಗಿದೆ, right? No problem. Many of them didn't know the answer, ಅವರಲ್ಲಿ ಹಲವರು ಉತ್ತರವನ್ನು ತಿಳಿದಿರಲಿಲ್ಲ, ಅಂದರೆ ಅವರಲ್ಲಿ ಹಲವರಿಗೆ ಉತ್ತರ ಗೊತ್ತಿರಲಿಲ್ಲ. Many of them didn't know the answer. ಇದಕ್ಕೆ ಎಲ್ಲ ಸೆಂಟೆನ್ಸನ್ನು ನೀವು ನೆಗೆಟಿವ್ ಮಾಡೋದಾದರೆ, ಈಗ ನೆಗೆಟಿವ್ ಮಾಡಿ ನೋಡೋಣ. ಅವರಲ್ಲಿ ಉತ್ತರ ಎಲ್ಲರಿಗೂ, ಹಲವರಿಗೆ, ತುಂಬ ಜನರಿಗೆ ಗೊತ್ತಿತ್ತು. ಹೇಗೆ ಹೇಳ್ತೀರಾ? Many of them knew the answer, many of them knew the answer, ಆದರೂ ಯಾರೂ ಹೇಳಲಿಲ್ಲ. Okay, I saw the photos, many of them are ಏನು? Many of them are bad, ಚೆನ್ನಾಗಿಲ್ಲ. Okay, many of them have smartphones, ಇದನ್ನು negative. Many of them don't have smartphones. Okay, so ಸೆಂಟೆನ್ಸನ್ನು negative ಮಾಡ್ಬೋದು, ಪಾಸಿಟಿವ್ ಅಲ್ಲಿ ಇಟ್ಕೋಬೋದು. ಓಕೆ, ಒನ್ ಆಫ್ ದೆಮ್ ಇದು ಆಯ್ತಲ್ವಾ? ರೈಟ್. ಸೊ ಇದಕ್ಕೆ ನಾವು ಏನು ಹೇಳ್ತೀವಿ? Indefinite pronouns. So indefinite ಪ್ರೊನೌನ್ಸನ್ನು ಇನ್ನೂ ಬೇರೆ ಇದರಲ್ಲೂ ಹೇಳ್ತೀವಿ ನಾವು, ಬೇರೆ ವಿಷಯಕ್ಕೂ ಹೇಳ್ತೀವಿ. ಬಟ್ ಸ್ಟಿಲ್ ಇದು some of them, many of them, all of us, some of us, one of them, one of them, right? ಇವೆಲ್ಲ ಇಂಡೆಫಿನೆಟ್ ಪ್ರೊನೌನ್ಸ್. ಸೊ ಇದು ನಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ನಾವು ಸೆಂಟೆನ್ಸನ್ನು ಈಸಿಯಾಗಿ ಹೇಳ್ಬೋದು, ಸ್ಟ್ರಕ್ ಆಗೋದಿಲ್ಲ. ಓಕೆ, ರೈಟ್. ಸೊ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಲೈಕ್, ರೈಟ್, ಖಂಡಿತ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So yeah, thanks again, bye, take care, keep watching my videos until my next videos. Bye, take care.